ಡಿಸಿಎಂ dk shivakumar ಅವರ ಕನಸಿನ ಕೂಸು ಅಂದ್ರೆ ಅದು ಟನಲ್ ರೋಡ್ ಅನ್ನ ನಿರ್ಮಾಣ ಮಾಡಲೇಬೇಕು ಅಂತ. ಬಟ್ ಆರಂಭಿಕವಾಗಿ ಅದಕ್ಕೆ ವಿಘ್ನ ಎದುರಾಗ್ತಾನೆ ಇದೆ. ಸಹಜವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಆರಂಭದಿಂದಲೂ ಕೂಡ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ.
ಸನ್ನಿವೇಶಗಳು
ಟನಲ್ ರೋಡ್ ಪ್ರಾಜೆಕ್ಟ್ಗೆ dk shivakumar ಅವರು ಒಂದ್ ಕಡೆ ಸಿದ್ಧತೆ ಮಾಡ್ಕೊಳ್ತಾ ಇದ್ರೆ, ಇದೇ ಪ್ರಾಜೆಕ್ಟ್ನಿಂದ ಹಿಂದೆ ಸರಿಯುವಂತೆ ಸಂಸದ ತೇಜಸ್ವಿ ಸೂರ್ಯ ಅವರು ಒತ್ತಾಯ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಸುಮಾರು 30 ಕಿಲೋಮೀಟರ್ ಟನಲ್ ರೋಡ್ಗೆ ಸಿದ್ಧತೆಗಳಾಗ್ತಾ ಇದೆ. ಆದರೆ ಟನಲ್ ರೋಡ್ ಪ್ರಾಜೆಕ್ಟ್ನಿಂದ ಸಮಸ್ಯೆ ಬಗೆಹರಿಯಲ್ಲ, ಪರ್ಯಾಯವಾಗಿ ಮೆಟ್ರೋ ಮಾಡಬೇಕು ಅಂತ ತೇಜಸ್ವಿ ಸೂರ್ಯ ಮನವಿ ಮಾಡಿಕೊಂಡಿದ್ದಾರೆ. ಸಂಸದ ತೇಜಸ್ವಿ ಸೂರ್ಯ ಮನವಿಗೆ dk shivakumar ಅವರು ಒಪ್ಕೊಂಡಿಲ್ವಂತೆ. ಟನಲ್ ವಿಚಾರದಲ್ಲಿ ವಿರೋಧ ವ್ಯಕ್ತಪಡಿಸಿದ್ದಾರೆ ಬಿಜೆಪಿ ಶಾಸಕರು. ಬಟ್ ಅವರು ಕೂಡ ಹಿಂದೇಟು ಹಾಕ್ತಿದ್ದಾರೆ. ಡಿಸಿಎಂ dk shivakumar ವಿರುದ್ಧ ಮತ್ತದೇ ಅನುದಾನದ ಭಯ ಕೆಲ ಶಾಸಕರಿಗೆ, ಬಿಜೆಪಿಯಲ್ಲಿರುವಂತಹ ಶಾಸಕರಿಗೆ ಶುರುವಾಗಿದೆಯಾ ಅನ್ನೋದು ಪ್ರಶ್ನೆ. ಕಾರಣ ತೇಜಸ್ವಿ ಸೂರ್ಯ, ಅಶೋಕ್, ಅಶ್ವಥ್ ನಾರಾಯಣ್ ಅಷ್ಟೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಿದ್ದಾರೆ ಬಿಟ್ರೆ ಬಿಜೆಪಿಯ ಉಳಿದಂತಹ ಶಾಸಕರು, ಉಳಿದಂಥವ್ರು ಯಾರು ಕೂಡ ಮಾತಾಡ್ತಾ ಇಲ್ಲ. ಕಾರಣ ಅನುದಾನ ಕಟ್ಟಾಗ್ಬಿಟ್ರೆ, ನಿಲ್ಲಿಸ್ಬಿಟ್ರೆ ಇಂಥ ಭಯಗಳು ಶುರುವಾದಂಗೆ ಕಾಣಿಸುತ್ತೆ. ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ.